ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನಿಂದ ಲಂಕಾ ಪಟ್ಟಣದ ವರ್ಣನೆ, ವ್ಯೂಹಕ್ರಮದಲ್ಲಿ ನಿಲ್ಲಲು ಸೈನ್ಯಕ್ಕೆ ಆದೇಶ, ಶ್ರೀರಾಮನಿಂದ ಬಿಡುಗಡೆ ಹೊಂದಿದ ಶುಕನು ರಾವಣನ ಬಳಿಗೆ ಹೋಗಿ ಶ್ರೀರಾಮನ ಸೈನ್ಯಶಕ್ತಿಯನ್ನು ವಿವರಿಸಿ ಹೇಳಿದುದು, ರಾವಣನಿಂದ ತನ್ನ ಬಲದ ಬಗೆಗೆ ಪ್ರಶಂಸೆ ಎಂಬ 24ನೆಯ ಸರ್ಗಕ್ಕೆ ಸ್ವಾಗತ. ಸಾವಿರ ಸಮಿತಿ ರಾಜ್ಞಾ ವೀರರಾಜ ವ್ಯವಸ್ಥಿತ ಶಶಿನಾ ಶುಭ ನಕ್ಷತ್ರ ಪೌರ್ಣಮಾಸೀವ ಶಾರದಿ. ಸುಗ್ರೀವನಿಂದ ವ್ಯವಸ್ಥೆಗೊಳಿಸಲ್ಪಟ್ಟಿದ್ದ ಆ ಮಹಾ ಸೈನ್ಯವು ಶರತ್ಕಾಲದಲ್ಲಿ ಶುಭ ನಕ್ಷತ್ರಗಳಿಂದಲೂ ಚಂದ್ರನಿಂದಲೂ ಕಂಗೊಳಿಸುವ ಹುಣ್ಣಿಮೆಯಂತೆಯೇ ಪ್ರಕಾಶಿಸುತ್ತಿದ್ದಿತು. ಆ ವಿಶಾಲವಾದ ವಾನರ ಸೈನ್ಯವು ಸಮುದ್ರದಂತೆಯೇ ಕಾಣುತ್ತಿದ್ದಿತು. ಆ ಮಹಾ ಸೈನ್ಯದಿಂದ ಪೀಡಿತಳಾದ ಭೂದೇವಿಯು ಭಯಗೊಂಡು ತರತರನೆ ನಡುಗಿದಳು. ಅನಂತರ ವಾನರರು ಲಂಕೆಯಲ್ಲಿ ದೊಡ್ಡ ಕೋಲಾಹಲ ಶಬ್ದವಾಗುತ್ತಿರುವುದನ್ನು ಕೇಳಿದರು. ಆ ಶಬ್ದವು ಬೇರೆ ಮೃದಂಗ ಶಬ್ದಗಳೊಡನೆಯೂ ಸೇರಿ ಅತಿ ಭಯಂಕರವೋ ರೋಮಾಂಚಕರವೋ ಆಗಿದ್ದಿತು. ಆ ತುಮುಲ ಶಬ್ದವನ್ನು ಕೇಳಿ ವಾನರ ಸೈನಿಕರು ಹರ್ಷೋತ್ಸಾಹಗಳಿಂದ ಬೀಗಿದರು. ಕೇಳಲು ಸಹನೆಗಿಲ್ಲದ ಕಪಿ ಸೈನಿಕರು ಅದಕ್ಕಿಂತಲೂ ಗಟ್ಟಿಯಾಗಿ ಗರ್ಜನೆ ಮಾಡಿದರು. ರಾಕ್ಷಸರು ಕೂಡ ಆಕಾಶದಲ್ಲಿ ಕೇಳಿಬರುವ ಮೇಘಗಳ ಶಬ್ದದಂತೆ ದರ್ಪದಿಂದ ಕೂಡಿದ್ದ ವಾನರರ ಗರ್ಜನೆಯನ್ನು ಕೇಳಿದರು. ರಘುನಂದನನು ಚಿತ್ರವಾದ ಧ್ವಜಗಳಿಂದಲೂ ಪತಾಕೆಗಳಿಂದಲೂ ಸಮಲಂಕೃತವಾಗಿದ್ದ ಲಂಕೆಯನ್ನು ನೋಡಿ ವ್ಯಥೆಗೊಂಡ ಮನಸ್ಸಿನಿಂದ ಸೀತಾದೇವಿಯನ್ನು ನೆನೆದನು. ಅಯ್ಯೋ, ಮಂಗಳ ಗ್ರಹದಿಂದ ಆಕ್ರಾಂತವಾದ ರೋಹಿಣಿ ನಕ್ಷತ್ರದಂತೆ ಜಿಂಕೆ ಮರಿಯ ಕಣ್ಣುಗಳಂತೆ ಚಂಚಲವಾದ ಕಣ್ಣುಗಳಿಂದ ಕೂಡಿರುವ ನನ್ನ ಪ್ರೇಯಸಿಯಾದ ಸೀತೆಯು ರಾವಣನ ಬಂಧನದಲ್ಲಿದ್ದಾಳೆ. ವೀರನಾದ ಶ್ರೀರಾಮನು ಹೀಗೆ ಮನಸ್ಸಿನಲ್ಲಿಯೇ ಪರಿತಪಿಸುತ್ತಾ ದೀರ್ಘವಾಗಿ ನಿಟ್ಟುಸಿರನ್ನು ಬಿಡುತ್ತಾ ಲಕ್ಷ್ಮಣನನ್ನು ನೋಡಿ ಸಮಯಾನುಕೂಲವಾದ ಮತ್ತು ಹಿತಕರವಾದ ಈ ಮಾತನ್ನು ಹೇಳಿದನು. ಲಕ್ಷ್ಮಣ, ಈ ಲಂಕೆಯನ್ನಾದರೂ ನೋಡು. ಇದು ತನ್ನ ಔನ್ನತ್ಯದಿಂದ ಆಕಾಶದಲ್ಲೇನಾದರೂ ಗೆರೆಯನ್ನು ಎಳೆಯುತ್ತಿರುವುದೋ ಎಂಬಂತೆ ಕಾಣುತ್ತಿದೆ. ಹಿಂದೆ ವಿಶ್ವಕರ್ಮನು ಈ ಲಂಕಾ ಪಟ್ಟಣವನ್ನು ಪರ್ವತದ ಶಿಖರದಲ್ಲಿ ಮನಸ್ಸಿನಿಂದಲೇ ನಿರ್ಮಿಸಿದನೋ ಎಂಬಂತೆ ಕಾಣುತ್ತಿದೆ ಅಲ್ಲವೇ? ಹಲವಾರು ಉಪ್ಪರಿಗೆ ಮನೆಗಳಿಂದ ವ್ಯಾಪ್ತವಾದ ಈ ಲಂಕಾ ಪಟ್ಟಣವು ವಿಶ್ವಕರ್ಮನಿಂದ ಬಹಳ ಹಿಂದೆಯೇ ನಿರ್ಮಿಸಲ್ಪಟ್ಟಿದೆ. ಬಿಳುಪಾದ ಮೋಡಗಳಿಂದ ಆಕಾಶವು ಆಚ್ಛಾದಿತವಾಗಿರುವಂತೆ ಈ ಉಪ್ಪರಿಗೆ ಮನೆಗಳಿಂದ ಲಂಕಾ ಪಟ್ಟಣವು ಆಚ್ಛಾದಿತವಾಗಿದೆ. ಪುಷ್ಪಿತವಾದ ಚೈತ್ರ ರಥವೆಂಬ ಉದ್ಯಾನಕ್ಕೆ ಸದೃಶವಾದ ಸುಂದರವಾದ ಕಾನನಗಳಿಂದ ಈ ಲಂಕಾ ಪಟ್ಟಣವು ಶೋಭಿತವಾಗಿದೆ. ನಾನಾ ವಿಧವಾದ ಪಕ್ಷಿಗಳ ಕಲಕಲ ನಿನಾದಗಳಿಂದಲೂ ಮತ್ತು ಶುಭಕರವಾದ ಫಲ ಪುಷ್ಪಗಳಿಂದಲೂ ಕೂಡಿರುವ ಈ ಉದ್ಯಾನವನಗಳು ಬಹಳ ಸುಂದರವಾಗಿ ಕಾಣುತ್ತಿವೆ. ಲಕ್ಷ್ಮಣ, ಅದು ಅಲ್ಲಿ ಕಾಣುವ ಮದಿಸಿದ ಪಕ್ಷಿಗಳನ್ನು ನೋಡು, ಪುಷ್ಪದಲ್ಲಿ ಹುದುಗಿಕೊಂಡಿರುವ ದುಂಬಿಗಳನ್ನು ನೋಡು.
ಕೋಗಿಲೆಗಳಿಂದ ವ್ಯಾಪ್ತವಾದ ವೃಕ್ಷಗಳನ್ನು ನೋಡು. ಈ ವೃಕ್ಷಗಳನ್ನು ಮಂಗಳಕರವಾದ ಮಂದ ಮಾರುತವು ಅಲ್ಲಾಡಿಸುತ್ತಿದೆ. ಹೀಗೆ ಶ್ರೀರಾಮನು ಲಕ್ಷ್ಮಣನಿಗೆ ಹೇಳಿ ಯುದ್ಧಶಾಸ್ತ್ರದ ನೀತಿಗೆ ಅನುಸಾರವಾಗಿ ವಾನರ ಸೈನ್ಯವನ್ನು ವಿಭಾಗಿಸುತ್ತಾ ಸೈನ್ಯಕ್ಕೆ ಆದೇಶವನ್ನಿತ್ತನು. ವಿಶಾಲವಾಗಿರುವ ಈ ಸೇನಾ ಸಮೂಹದಲ್ಲಿ ದುರ್ಜಯನು ಪರಾಕ್ರಮಿಯೂ ಆದ ಅಂಗದನು ತನ್ನ ಸೈನ್ಯವನ್ನು ತೆಗೆದುಕೊಂಡು ನೀಲನೊಡನೆ ವ್ಯೂಹದ ಹೃದಯ ಸ್ಥಾನದಲ್ಲಿ ನಿಲ್ಲಲಿ. ಹಾಗೆಯೇ ವಾನರ ನಾಯಕನಾದ ಋಷಭನು ತನ್ನ ಅಧೀನದಲ್ಲಿರುವ ವಾನರ ಸೈನಿಕರಿಂದ ಸಮಾವೃತನಾಗಿ ವಾನರ ವಾಹಿನಿಯ ದಕ್ಷಿಣ ಪಾರ್ಶ್ವದಲ್ಲಿ ನಿಲ್ಲಲಿ. ಗಂಧಹಸ್ತಿಗೆ ಸಮಾನವಾದ ಪರಾಕ್ರಮವುಳ್ಳ, ಎದುರಿಸಲು ಅಸಾಧ್ಯನಾದ ವೇಗವಂತನಾದ ಕಪಿಶ್ರೇಷ್ಠನಾದ ಗಂಧಮಾದನನು ವಾನರ ವಾಹಿನಿಯ ಎಡಪಾರ್ಶ್ವದಲ್ಲಿ ನಿಲ್ಲಲಿ. ನಾನು ಲಕ್ಷ್ಮಣನೊಡನೆ ವ್ಯೂಹದ ತಲೆಯ ಪ್ರದೇಶದಲ್ಲಿ ನಿಲ್ಲುತ್ತೇನೆ. ಮಹಾತ್ಮರಾದ ಕರಡಿಗಳ ಸೈನ್ಯದಲ್ಲಿ ಮುಖ್ಯರಾದ ಜಾಂಬವಂತ, ಸುಷೇಣ, ವೇಗದರ್ಶಿ ಈ ಮೂವರು ವ್ಯೂಹದ ಹೊಟ್ಟೆಯ ಭಾಗವನ್ನು ರಕ್ಷಿಸಲಿ. ತೇಜಸ್ವಿಯಾದ ವರುಣನು ಜಗತ್ತಿನ ಲೋಕದ ಪಶ್ಚಿಮ ಭಾಗವನ್ನು ರಕ್ಷಿಸುವಂತೆ ಕಪಿರಾಜನಾದ ಸುಗ್ರೀವನು ವ್ಯೂಹದ ಕೆಳಭಾಗವನ್ನು ರಕ್ಷಿಸಲಿ. ಶ್ರೀರಾಮನು ಹೀಗೆ ಆಜ್ಞಾಪಿಸಿದೊಡನೆಯೇ ಕಪಿ ಮುಖ್ಯರು ತಮ್ಮ ತಮ್ಮ ಸ್ಥಳಗಳಲ್ಲಿ ಸೈನ್ಯ ಸಮೇತರಾಗಿ ನಿಂತುಕೊಂಡರು. ಹೀಗೆ ಸುಂದರವಾಗಿ ವಿಭಾಗಿಸಲ್ಪಟ್ಟು ವ್ಯೂಹದ ಕ್ರಮದಲ್ಲಿ ನಿಲ್ಲಿಸಲ್ಪಟ್ಟಿದ್ದ ಮಹಾವಾನರರಿಂದ ರಕ್ಷಿಸಲ್ಪಡುತ್ತಿದ್ದ ಆ ವಾನರ ವಾಹಿನಿಯು ಮೇಘಗಳಿಂದ ಆವರಿಸಲ್ಪಟ್ಟಿದ್ದ ಆಕಾಶದಂತೆಯೇ ಕಾಣುತ್ತಿದ್ದಿತು. ಪರ್ವತಗಳ ಶಿಖರಗಳನ್ನು, ದೊಡ್ಡ ದೊಡ್ಡ ಮರಗಳನ್ನು ಹಿಡಿದು ಲಂಕಾ ಪಟ್ಟಣವನ್ನು ಧೂಳೀಪಟ ಮಾಡುವ ಇಚ್ಛೆಯಿಂದ ಎಲ್ಲ ವಾನರರು ಉತ್ಸಾಹದಿಂದ ಆಗಮಿಸಿದರು. ವಾನರ ಶ್ರೇಷ್ಠರೆಲ್ಲರೂ ಲಂಕೆಯನ್ನು ಪರ್ವತ ಶಿಖರಗಳಿಂದ ಮುಚ್ಚಿಬಿಡಬೇಕೆಂದು, ಲಂಕಾವಾಸಿಗಳನ್ನು ಮುಷ್ಟಿಗಳಿಂದ ಗುದ್ದಿ ಪ್ರಹರಿಸಬೇಕೆಂದು ಮನಸ್ಸಿನಲ್ಲಿ ನಿರ್ಧರಿಸಿದರು. ಹೀಗೆ ವ್ಯೂಹವನ್ನು ರಚಿಸಿದ ನಂತರ ಮಹಾ ತೇಜಸ್ವಿಯಾದ ಶ್ರೀರಾಮನು ಸುಗ್ರೀವನಿಗೆ ಹೇಳಿದನು, ಸುಗ್ರೀವ, ಈಗ ನಮ್ಮ ಸೈನ್ಯವು ಸುಂದರವಾಗಿ ವಿಭಜಿಸಲ್ಪಟ್ಟು ವ್ಯೂಹ ಕ್ರಮದಲ್ಲಿ ನಿಂತಿದೆ. ಆದುದರಿಂದ ಶುಕನನ್ನು ಬಂಧನದಿಂದ ಬಿಡುಗಡೆ ಮಾಡು. ಅಂದರೆ ಇಲ್ಲಿಯವರೆಗೂ ಕೂಡ ಗೂಢಚಾರನಾಗಿಯೋ ದೂತನಾಗಿಯೋ ಬಂದಿದ್ದ ಶುಕನನ್ನು ಬಂಧನದಲ್ಲಿ ಇಡಲಾಗಿತ್ತು. ಏಕೆಂದರೆ ಯುದ್ಧ ಕಾರ್ಯದಲ್ಲಿ ಸೇತುವೆ ಕಟ್ಟಿ ಸಮುದ್ರವನ್ನು ದಾಟುವುದು ಅತಿ ಸೂಕ್ಷ್ಮವಾದ ಕಾರ್ಯವಾಗಿರುತ್ತದೆ. ಆ ಸಂದರ್ಭದಲ್ಲಿ ದೂತನಾಗಿ ಬಂದಿದ್ದ ಶುಕನು ಬಂಧನದಲ್ಲಿಯೇ ಇರುವುದರಿಂದ ಅದೇ ಆತಂಕದಲ್ಲಿ ಲಂಕೆ ಇರುತ್ತದೆ. ಲಂಕೆಯಿಂದ ಮತ್ತಾವ ಗೂಢಚಾರನು ಈ ವಿಷಯವನ್ನು ತಿಳಿಯುವುದಕ್ಕೂ ಅವಕಾಶವಿರುವುದಿಲ್ಲ. ಶ್ರೀರಾಮನ ಮಾತನ್ನು ಕೇಳಿ ಮಹಾಬಲನಾದ ವಾನರೇಂದ್ರನಾದ ಸುಗ್ರೀವನು ಶ್ರೀರಾಮನ ಆಜ್ಞೆಯಂತೆ ದೂತನಾಗಿ ಬಂದಿದ್ದ ಶುಕ ರಾಕ್ಷಸನನ್ನು ಬಂಧನದಿಂದ ಬಿಡಿಸಿದನು. ವಾನರರಿಂದ ಬಿಡಿಸಲ್ಪಡುತ್ತಿದ್ದ ಶುಕನು ಶ್ರೀರಾಮನ ಆಜ್ಞೆಯಿಂದ ಮುಕ್ತನಾಗಿ ಭೀತ ಭೀತನಾಗಿಯೇ ರಾಕ್ಷಸರ ರಾಜನಾದ ರಾವಣನ ಬಳಿಗೆ ಹೋದನು. ತನ್ನಿಂದ ಕಳುಹಿಸಲ್ಪಟ್ಟಿದ್ದ ಶುಕನು ಹಿಂದಿರುಗಿ ಬಂದುದನ್ನು ನೋಡಿದೊಡನೆಯೇ ರಾವಣನು ನಗು ನಗುತ್ತಾ ಹೇಳಿದನು, ಶುಕ, ಇದೇನಿದು, ನಿನ್ನೆರಡು ರೆಕ್ಕೆಗಳು ಕತ್ತರಿಸಲ್ಪಟ್ಟಿರುವಂತೆ ಕಾಣುತ್ತಿವೆ. ಚಂಚಲ ಚಿತ್ತರಾದ ಆ ಕಪಿಗಳಿಗೆ ನೀನು ಬಂಧಿಯಾಗಲಿಲ್ಲ ತಾನೇ? ರಾವಣನಿಂದ ಹೀಗೆ ಪ್ರಶ್ನಿಸಲ್ಪಟ್ಟ ಶುಕನು ಭಯದಿಂದ ಉದ್ವಿಗ್ನನಾಗಿ ರಾಕ್ಷಸಾಧಿಪನಿಗೆ ಉತ್ತರಿಸಿದನು. ಮಹಾರಾಜ, ನಿನ್ನ ಆದೇಶದಂತೆ ನಾನು ಸಮುದ್ರದ ಉತ್ತರ ತೀರಕ್ಕೆ ಹೋಗಿ ನಿನ್ನ ಸಂದೇಶವನ್ನು ಸ್ಪಷ್ಟವಾದ ಶಬ್ದಗಳಿಂದಲೂ ಮಧುರವಾದ ವಾಣಿಯಿಂದಲೂ ಸಾಂತ್ವನ ಪೂರ್ವಕವಾಗಿಯೂ ತಿಳಿಸಿದೆನು. ಆದರೆ ನನ್ನನ್ನು ನೋಡುತ್ತಲೇ ಕುಪಿತರಾದ ವಾನರರು ಒಂದೇ ನೆಗೆತಕ್ಕೆ ಹಾರಿ ನನ್ನನ್ನು ಹಿಡಿದುಕೊಂಡು ಮುಷ್ಟಿಗಳಿಂದ ಪ್ರಹರಿಸಲು ನಾನು ನನ್ನ ರೆಕ್ಕೆಗಳನ್ನು ಕತ್ತರಿಸಲು ಪ್ರಾರಂಭಿಸಿಬಿಟ್ಟರು. ರಾಕ್ಷಸೇಶ್ವರನೇ, ವಾನರರು ಸ್ವಭಾವದಿಂದಲೇ ಮಹಾಕೋಪಿಷ್ಠರು ಮತ್ತು ಕ್ರೂರಿಗಳು. ಅವರೊಡನೆ ಮಾತನಾಡುವ ಸಾಧ್ಯತೆಯೇ ಇರಲಿಲ್ಲ. ಆದುದರಿಂದ ನೀವೇಕೆ ನನ್ನನ್ನು ಪ್ರಹರಿಸುತ್ತಿರುವಿರಿ ಎಂದು ಅವರನ್ನು ಕೇಳುವಷ್ಟು ಅವಕಾಶವೇ ಇರಲಿಲ್ಲ. ಯಾವನು ವಿರಾಧ ಕಬಂಧ ಖರ ರಾಕ್ಷಸರ ಸಂಹಾರಕನೋ ಅಂತಹ ರಾಮನೇ ಈಗ ಸುಗ್ರೀವನ ಜೊತೆಯಲ್ಲಿ ಸೀತೆಯು ಎಲ್ಲಿರುವಳೆಂಬುದನ್ನು ತಿಳಿದು ಅವಳ ಉದ್ಧಾರಕ್ಕಾಗಿ ಆಗಮಿಸಿದ್ದಾನೆ. ಅವನು ಸಮುದ್ರದ ಮೇಲೆ ಸೇತುವೆಯನ್ನು ಕಟ್ಟಿ ಅಪಾರವಾದ ವಾನರ ಸೈನ್ಯದೊಡನೆ ಸೇತುವೆಯನ್ನು ದಾಟಿ ರಾಕ್ಷಸರನ್ನು ತೃಣೀಕರಿಸಿ ಧನುಷ್ಪಾಣಿಯಾಗಿ ಇಲ್ಲಿಗೆ ಬಂದು ನಿಂತಿದ್ದಾನೆ. ಪರ್ವತೋಪಮರಾದ ಮೇಘಗಳಿಗೆ ಸಮಾನರಾದ ವಿಶಾಲ ಕಾಯರಾದ ಸಾವಿರಾರು ಲಕ್ಷ ವಾನರ ಸೈನಿಕರು ಸಮುದ್ರ ತೀರ ಪ್ರದೇಶದ ಭೂಮಿಯನ್ನೇ ಮುಚ್ಚಿಬಿಟ್ಟಿದ್ದಾರೆ. ದೇವತೆಗಳಿಗೂ ದಾನವರಿಗೂ ಹೇಗೆ ಸಂಧಿಯಾಗುವ ಸಂಭವವಿಲ್ಲವೋ ಹಾಗೆಯೇ ವಾನರರಿಗೂ ರಾಕ್ಷಸರಿಗೂ ಸಂಧಿಯಾಗುವ ಸಂಭವವಿಲ್ಲ. ಅವರು ಲಂಕಾ ಪಟ್ಟಣದ ಕೋಟೆಯನ್ನು ಆಕ್ರಮಿಸುವುದರೊಳಗಾಗಿ ನೀನು ಎರಡರಲ್ಲಿ ಯಾವುದಾದರೂ ಒಂದು ಕಾರ್ಯವನ್ನು ಮಾಡು. ಸೀತೆಯನ್ನಾದರೂ ಈ ಕೂಡಲೇ ರಾಮನಿಗೆ ಒಪ್ಪಿಸಿಬಿಡು, ಅಥವಾ ಯುದ್ಧಕ್ಕಾದರೂ ಸಿದ್ಧನಾಗು. ಶುಕರಾಕ್ಷಸನ ಸ್ಪಷ್ಟವಾದ ಈ ಮಾತನ್ನು ಕೇಳಿದೊಡನೆಯೇ ತನ್ನ ದೃಷ್ಟಿಪಾತದಿಂದಲೇ ಎಲ್ಲವನ್ನೂ ಸುಟ್ಟು ಬಿಡುವನೋ ಎಂಬಂತೆ ಕಾಣುತ್ತಿದ್ದ ರೋಷದಿಂದ ಕೆಂಪಾದ ಕಣ್ಣುಗಳನ್ನು ಹೊಂದಿದ್ದ ರಾವಣನು ಶುಕನಿಗೆ ಹೇಳಿದನು, ದೇವದಾನವ ಗಂಧರ್ವರೇ ನನ್ನೆದುರಾಗಿ ನಿಂತು ಯುದ್ಧ ಮಾಡಲು ಬಂದರು, ಸಕಲ ಲೋಕಗಳು ನನ್ನನ್ನು ಭಯಪಡಿಸಿದರು, ನಾನು ಖಂಡಿತವಾಗಿಯೂ ಸೀತೆಯನ್ನು ರಾಮನಿಗೆ ಒಪ್ಪಿಸುವುದಿಲ್ಲ. ವಸಂತ ಕಾಲದಲ್ಲಿ ಪುಷ್ಪಿತವಾದ ವೃಕ್ಷಗಳನ್ನು ದುಂಬಿಗಳು ಮುಚ್ಚಿಬಿಡುವಂತೆ ನನ್ನಿಂದ ಬಿಡಲ್ಪಡುವ ಬಾಣಗಳು ಯಾವಾಗ ರಾಮನ ಕಡೆಗೆ ಧಾವಿಸಿ ಹೋಗುತ್ತವೆ ಎಂಬುದನ್ನು ನಾನು ಕುತೂಹಲದಿಂದ ನಿರೀಕ್ಷಿಸುತ್ತಿದ್ದೇನೆ. ಬಾಣಗಳ ಪ್ರಹಾರದಿಂದ ರಕ್ತದಿಂದ ತೊಯ್ದ ಅಂಗಗಳಿಂದ ಕೂಡಿರುವ ಆ ರಾಮನನ್ನು ನಾನು ಉಲ್ಕೆಗಳಿಂದ ಆನೆಯನ್ನು ಸುಟ್ಟು ಹಾಕುವಂತೆ ಆ ನನ್ನ ಧನುಸ್ಸಿನಿಂದ ಹೊರಬರುವ ಪ್ರದೀಪ್ತವಾದ ಬಾಣಗಳಿಂದ ಯಾವಾಗ ದಹಿಸಿಯೇನು ಎಂದು ತವಕಪಡುತ್ತಿದ್ದೇನೆ. ಸೂರ್ಯನು ಉದಯಿಸಿದೊಡನೆಯೇ ಸಮಸ್ತ ನಕ್ಷತ್ರಗಳ ಪ್ರಭೆಯನ್ನು ಅಪಹರಿಸುವಂತೆ ರಣರಂಗಕ್ಕೆ ಹೋದೊಡನೆಯೇ ಮಹಾಬಲಯುಕ್ತನಾಗಿರುವ ನಾನು ಅವನ ಸಮಸ್ತ ಬಲವನ್ನು ಅಪಹರಿಸಿಬಿಡುತ್ತೇನೆ.
ದಶರಥನ ಮಗನಾದ ರಾಮನು ಸಮುದ್ರದ ವೇಗಕ್ಕೆ ಸಮಾನವಾದ ನನ್ನ ವೇಗವನ್ನು, ವಾಯುವಿನ ಬಲಕ್ಕೆ ಸಮಾನವಾದ ನನ್ನ ಬಲವನ್ನು ತಿಳಿದಿಲ್ಲ. ಈ ಕಾರಣದಿಂದಲೇ ಅವನು ನನ್ನೊಡನೆ ಯುದ್ಧ ಮಾಡಲು ಬಯಸಿ ಬಂದಿದ್ದಾನೆ. ನನ್ನ ಬತ್ತಳಿಕೆಯಲ್ಲಿ ಮಲಗಿರುವ ವಿಷ ಸರ್ಪಗಳಿಗೆ ಸಮಾನವಾದ ಬಾಣಗಳ ಪರಿಚಯವೂ ರಾಮನಿಗೆ ಆಗಿಲ್ಲ. ಆದುದರಿಂದಲೇ ಅವನು ನನ್ನೊಡನೆ ಯುದ್ಧ ಮಾಡಲು ಬಯಸಿ ಬಂದಿದ್ದಾನೆ. ಯುದ್ಧ ಸಮಯದಲ್ಲಿ ರಾಮನಿಗೆ ನನ್ನ ಬಾಣಗಳ ಅರಿವಾಗುತ್ತದೆ. ಹಿಂದೆ ನಾನು ಮಾಡಿದ ಯಾವ ಘೋರ ಯುದ್ಧದಲ್ಲಿಯೂ ರಾಮನು ನನಗೆ ಎದುರಾಗಿ ಬಂದಿಲ್ಲ. ಆದುದರಿಂದಲೇ ಅವನು ನನ್ನ ವೀರ್ಯ ಪರಾಕ್ರಮಗಳು ಎಷ್ಟೆಂಬುದನ್ನು ತಿಳಿದವನಾಗಿಲ್ಲ. ನನ್ನ ಧನುಸ್ಸೆಂಬುದೇ ಒಂದು ಸುಂದರವಾದ ವೀಣೆಯಿದ್ದಂತೆ. ಅದನ್ನು ನಾನು ಬಾಣಗಳ ತುದಿಯಿಂದ ಬಾರಿಸುತ್ತೇನೆ. ಭಯಂಕರವಾದ ಮತ್ತು ಘೋರವಾದ ಶಿಂಜಿನಿಯ ಶಬ್ದವೇ ವೀಣೆಯ ಸ್ವರಲಹರಿಯಾಗಿರುತ್ತದೆ. ಶರಪೀಡಿತರಾದವರ ಆರ್ತ ಚೀತ್ಕಾರಗಳೇ ಉಚ್ಚ ಸ್ವರದಿಂದ ಹಾಡುವ ಗಾಯನವಾಗಿರುತ್ತದೆ. ಬಾಣಗಳನ್ನು ಬಿಡುವಾಗ ಹೊರಡುವ ಠಂಕಾರ ಶಬ್ದವೇ ಕೈಗಳಿಂದ ಬಡಿಯುವ ತಾಳವಾಗಿರುತ್ತದೆ. ಹರಿಯುತ್ತಿರುವ ನದಿಗೆ ಸಮಾನವಾಗಿ ಕಾಣುವ ಸೇನಾ ವಾಹಿನಿಯೇ ಸಂಗೀತೋತ್ಸವಕ್ಕಾಗಿ ನಿರ್ಮಿಸಿದ ವಿಶಾಲವಾದ ರಂಗಭೂಮಿಯಾಗಿರುತ್ತದೆ. ನಾನು ಸಮರ ಭೂಮಿಯಲ್ಲಿರುವ ಆ ರಂಗಭೂಮಿಯನ್ನು ಪ್ರವೇಶಿಸಿ ನನ್ನ ಈ ಭಯಂಕರವಾದ ವೀಣೆಯನ್ನು ಬಾರಿಸುತ್ತೇನೆ. ನವಾಸವೇನಾಪಿ ಸಹಸ್ರ ಚಕ್ಷುಷಾ ಯಥಾಸ್ಮಿ ಶಕ್ಯೋ ವರುಣೇನ ವಾ ಸ್ವಯಂ ಯಮೇನ ವಾ ದರ್ಶಯಿತುಂ ಶರಾಗ್ನಿನ ಮಹಾಹವೇ ವೈಶ್ರವಣೇನ ವಾ ಪುನಃ. ಮಹಾಯುದ್ಧದಲ್ಲಿ 1000 ಕಣ್ಣುಗಳ ಇಂದ್ರನಾಗಲಿ, ಪಾಶಹಸ್ತನಾದ ಸ್ವಯಂ ವರುಣನೇ ಆಗಲಿ, ದಂಡಧರನಾದ ಯಮನೇ ಆಗಲಿ, ನನ್ನ ಅಣ್ಣ ಕುಬೇರನೇ ಆಗಲಿ, ಅಗ್ನಿರೂಪವಾದ ಬಾಣಗಳಿಂದಲೂ ನನ್ನನ್ನು ಆಕ್ರಮಿಸಲು ಶಕ್ತರಲ್ಲ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 24ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.